ಹಲೋ ನನ್ನ ಸ್ನೇಹಿತರೆ, ನಾನು ನಿಮ್ಮ ದೀಪ್ತಿ, ದೀಪ್ತಿಸ್ ಕಲೈಡೋ ಪ್ರಿಸಮ್ ಲಾಗಿಂದ. ನಾನು ಇವತ್ತು ನಿಮಗೆ ಅಷ್ಟಲಕ್ಷ್ಮಿ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನನ್ನ ತಾಯಿ ದೇವಸ್ಥಾನ ಆದ ಜಾಡಾಳಮ್ಮ ದೇವಸ್ಥಾನದಲ್ಲಿ ಅಷ್ಟಲಕ್ಷ್ಮಿ ಪೂಜೆಯನ್ನು ಮಾಡಿದ್ದೆ. ನಾನು ಹೀಗೆ ಅಮ್ಮನ ಹತ್ರ ಒಂದು ಹರಕೆ ಕಟ್ಕೊಂಡಿದ್ದೆ, ಒಂಬತ್ತು ವಾರ ನಿನಗೆ ನಿಂಬೆಹಣ್ಣು ದೀಪ ಹಚ್ತೀನಮ್ಮ, ಈ ಹರಕೆ ನನಗೆ ನೆರವೇರಿದ್ರೆ ನಾನು ಅಷ್ಟಲಕ್ಷ್ಮಿ ಪೂಜೆಯನ್ನು ನೆರವೇರಿಸ್ತೀನಿ, ಒಂಬತ್ತು ವಾರದೊಳಗೆ ನನಗೆ ನೆರವೇರಿಸ್ಕೊಡು ಅಂತ ಕೇಳ್ಕೊಂಡಿದ್ದೆ. ಅದೇ ರೀತಿ ಅಮ್ಮ ನನಗೆ ಒಂಬತ್ತು ವಾರದೊಳಗೆ ನನ್ನ ಕೆಲಸನ ಮಾಡಿಕೊಟ್ಟಾಗ ಒಂಬತ್ತು ವಾರ ಮುಗಿದ್ಮೇಲೆ ಒಂಬತ್ತನೇ ವಾರ ನಾನು ಈ ರೀತಿ ಅಷ್ಟಲಕ್ಷ್ಮಿ ಪೂಜೆಯನ್ನು ಮಾಡಿದೆ. ಸೊ ಈ ಅಷ್ಟಲಕ್ಷ್ಮಿ ಪೂಜೆಗೆ ನಾನು ಏನೇನೆಲ್ಲ ಜೋಡಿಸಿದ್ದೀನಿ ಅಂತಂದರೆ, ಒಂದು ಸುಲ್ಪಟ್ಟೆ ತಟ್ಟೆಯಲ್ಲಿ ಅಕ್ಕಿ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಕಾಯಿ, ಬ್ಲೌಸ್ ಪೀಸು, ಸುಮಂಗಲಿ ಸೆಟ್ಟು, ಕೊಬ್ಬರಿ, ಒಂಬತ್ತು ಥರ ಹಣ್ಣು, ಅಚ್ಚ ಬೆಲ್ಲ, ಹೂವು ಎಲ್ಲ ಇಟ್ಟಿದ್ದೀನಿ, ಬಳೆಯಿಂದ ಹಿಡಿದು ಇಟ್ಟಿದ್ದೀನಿ. ಸೊ ಆ್ಯಕ್ಚುಲಿ ಕೊಬ್ಬರಿ ಎರಡು ಕೊಬ್ಬರಿ ಇಡಬೇಕು. ಒಂದು ಕೊಬ್ಬರಿಯಲ್ಲಿ ಕಂಪ್ಲೀಟ್ ನಾವು ಹುರ್ಗಡ್ಲೆ ತುಂಬಿ ಎರಡು ಅರಿಶಿಣದ ಕೊಂಬು, ಎರಡು ಬಟ್ಲಡಿಕೆ ಇಡಬೇಕು. ಇನ್ನೊಂದಲ್ಲಿ ಡ್ರೈ ಫ್ರೂಟ್ಸ್ ಹಾಕಬೇಕು. ಇದು ಫಸ್ಟ್ ವೀಡಿಯೋ ಆಗಿರೋದ್ರಿಂದ ನಾನು ಬರೀ ಒಂದು ಕೊಬ್ಬರಿ ಇಟ್ಟು ಅದರಲ್ಲಿ ಅರ್ಶಿಣದ ಕೊಂಬು ಮತ್ತು ಬಟ್ಲಡಿಕೆ ಹಾಕಿದ್ದೆ. ಈ ರೀತಿ ಎಲ್ಲ ಕೊಟ್ಟಾದಮೇಲೆ ಅವರಿಗೆ ದೇವಿಗೆ ಬೆಳಗ್ದಂಗೆ ಕಡ್ಡಿ ಬೆಳಗಿ ಆಮೇಲೆ ಆರತಿಯನ್ನು ಮಾಡಬೇಕು. ಸೊ ಆರತಿ ಎಲ್ಲ ಅವ್ರಿಗೆ ಮಾಡಾದಮೇಲೆ ತಾಯಿಗೂ ಒಂದು ಸಲ ಆರತಿಯನ್ನು ಬೆಳಗಿಸ್ಬೇಕು. ನೀವಿಲ್ಲಿ ನೋಡ್ಬೋದು, ನನ್ನ ಕಡ್ಡಿ ಬೆಳಗಾಯಿತು. ಈಗ ಎಲ್ಲರಿಗೂ ದೇವಿಗೆ ಆರತಿ ಮಾಡಿರೋ ಥರನೇ ಆರತಿ ಮಾಡಿ ಆಮೇಲೆ ತಾಯಿಗೂ ಒಂದು ಸಲ ಆರತಿನ ತೋರಿಸ್ತೀನಿ. ಈ ರೀತಿ ಎಲ್ಲ ಪೂಜೆ ಆದಮೇಲೆ ನಮಗೆ ಆ ಮುತ್ತೈದೆಯರ ಕೈಲಿ ಆಶೀರ್ವಾದವನ್ನು ಮಾಡಿಸ್ತಾರೆ. ಸೊ ನಿಮಗೂ ಅಷ್ಟೇ, ಏನೇ ಸಮಸ್ಯೆ ಇದ್ದರೂ, ಏನೇ ಕೋರಿಕೆಗಳಿದ್ದರೂ ಅಮ್ಮನ ದೇವಸ್ಥಾನಕ್ಕೆ ಒಂದು ಸಲ ಬಂದು ನಿಮ್ಮ ಕೋರಿಕೆ ಏನಿದೆ, ಮಕ್ಕಳಾಗೋದಿರ್ಬೋದು, ಮದುವೆ ಆಗೋದಿರ್ಬೋದು, ಕೆಲಸ ಸಿಗೋದಿರ್ಬೋದು, ಇಲ್ಲ ಏನೇ ದೃಷ್ಟಿ ಆಗಿದ್ದರೆ ದೃಷ್ಟಿ ತೆಗೆಸ್ಕೊಳ್ಳೋದಿರ್ಬೋದು, ಪ್ರತಿಯೊಂದು ನೀವು ಇಲ್ಲಿ ಬಂದು ಮಾಡಿಸ್ಕೋಬೋದು. ಮತ್ತು ಇನ್ನೇನಾದರೂ ನಿಮ್ಮ ಸಮಸ್ಯೆ ಕೇಳ್ಕೋಬೇಕು ಅಂದರೆ ಐನೂರು ಕವಡೆ ಹಾಕಿ ಕವಡೆ ಮುಖಾಂತರ ನಿಮಗೆ ಸೊಲ್ಯೂಷನ್ ಕೊಡ್ತಾರೆ. ಆದರೆ ಯಾವುದೇ ರೀತಿ ಕೆಟ್ಟದ್ದನ್ನು ಇಲ್ಲೆಲ್ಲ ಮಾಡೋದಿಲ್ಲ, ಕೆಟ್ಟದನ್ನು ಕೇಳೋ ಹಾಗಿಲ್ಲ. ನೀವೀಗ ನೋಡಿದಾಗೆ ಈಗ ಆರತಿ ಮಾಡಾದಮೇಲೆ ತಾಯಿಗೂ ಆರತಿ ಬಿಟ್ಟು ತೋರಿಸಿ ನಾನು ಪ್ರತಿಯೊಬ್ಬರ ಹತ್ರನೂ ಆಶೀರ್ವಾದ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಳ್ತಾ ಇದ್ದೀನಿ. ಸೊ ಈ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ನೀರು ಹಾಕ್ತಾರೆ. ಏನಾದರೂ ದೃಷ್ಟಿ, ಆರೋಗ್ಯದ ಸಮಸ್ಯೆ ಪ್ರತಿ ಏನಾದರೂ ಇತ್ತು ಅಂದರೆ ಅಮ್ಮನ ಅಭಿಷೇಕ ಮಾಡಿರೋವಂಥ ನೀರಿನಲ್ಲಿ ನಿಮಗೆ ನೀರು ಹಾಕ್ತಾರೆ. ನೀರು ಹಾಕಿ ದೇವಸ್ಥಾನ ಸುತ್ತ ಹಾಕಿಸಿ ಅರಳಿಕಟ್ಟೆ ಎಲ್ಲ ಸುತ್ತ ಹಾಕಿಸ್ತಾರೆ. ಈ ರೀತಿ ಎಲ್ಲ ನಿಮ್ಗೆ ನಡೆಯುತ್ತೆ. ಇದು ಬಂದು ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ನಿಮಗೆ ನೀರು ಹಾಕ್ತಾರೆ. ಆದರೆ ನಿಮ್ಮ ಸಮಸ್ಯೆ ಏನಾದರೂ ಕೇಳ್ಕೋಬೇಕು ಅಂತಿದ್ದರೆ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ದೇವಸ್ಥಾನಕ್ಕೆ ಬರ್ಬೋದು. ಸೊ ಇಲ್ಲೆಲ್ಲ ಪೂಜೆ ಆದಮೇಲೆ ಎಲ್ಲ ಮುತ್ತೈದೆಯರ ಕೈಲಿಂದ ಒಂದೇ ಸತಿಗೆ ನಮಗೆ ಆಶೀರ್ವಾದವನ್ನು ಮಾಡಿಸ್ತಾ ಇದ್ದಾರೆ. ಈ ಆಶೀರ್ವಾದ ಮಾಡಾದಮೇಲೆ ಐನೂರು ದಂಪತಿ ಅಂದರೆ ನಂಜಪ್ಪ ಐನೂರು ಮತ್ತು ಭಾಗ್ಯಕ್ಕ ಇಬ್ಬರೂ ನಮಗೆ ಆಶೀರ್ವಾದವನ್ನು ಮಾಡಿದ್ರು. ಸೊ ನಿಮ್ಮ ಕೈಲಿ ಏನಾಗುತ್ತೆ ಆ ಸೇವೆ, ನೀವು ಅಷ್ಟಲಕ್ಷ್ಮಿ ಪೂಜೆ ಸೇವೆನೇ ಮಾಡಬೇಕು ಅಂತೇನಿಲ್ಲ. ಸೊ ಉಂಡಿಗಿಷ್ಟು ದುಡ್ಡು ಹಾಕ್ತೀನಿ ಅಂತಿರ್ಬೋದು, ಇಲ್ಲ ಅಮ್ಮನಿಗೆ ತುಂಬ ಪ್ರಿಯವಾದದ್ದು ಅಂದರೆ ಮಡ್ಲಕ್ಕಿ. ಸೊ ಮಡ್ಲಕ್ಕಿ ಕೊಟ್ಟು ನೀವು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು.
ಈ ರೀತಿ ಎಲ್ಲ ನೀವು ಹರಕೆನ ಏನು ಬೇಕೋ ನಿಮ್ಮ ಮನಸ್ಸಲ್ಲಿ ಏನು ಹರಕೆ ಕಟ್ಕೋಬೇಕು ಅಂತ ಅನಿಸುತ್ತೆ ಆ ರೀತಿ ಕಟ್ಕೊಂಡು ಮಾಡ್ಕೋಬೋದು. ನನಗೆ ಏನೋ ಒಂದು ದುಡ್ಡದು ಹಾಕಬೇಕಾಗಿತ್ತು, ಆ ದುಡ್ಡು ಕೋರಿಕೆ ನೆರವೇರಲಿ ಅಂತ ನಾನು ಅಷ್ಟಲಕ್ಷ್ಮಿ ಪೂಜೆ ಕೇಳಿಕೊಂಡೆ. ಈ ಪೂಜೆ ಮಾಡಿದ್ಮೇಲೆ ನನಗೆ ತುಂಬ ಒಳ್ಳೆಯದಾಯಿತು. ತಾಯಿ ಲಕ್ಷ್ಮಿ ಅನುಗ್ರಹ ಇರ್ಬೋದು, ಮತ್ತು ತಾಯಿ ಅನುಗ್ರಹ ಪ್ರತಿಯೊಂದು ನನಗೆ ಒಳ್ಳೆಯದಾಗಿದೆ. ಇದೇ ಅಲ್ಲ, ನನಗೆ ಎಷ್ಟೋ ಸಮಸ್ಯೆಗಳು ನನ್ನ ಸಮಸ್ಯೆಗಳ ಬಗೆಹರಿದೆ. ಸೊ ನೀವು ಒಂದು ಸಲ ದೇವಸ್ಥಾನಕ್ಕೆ ಬನ್ನಿ, ಬಂದು ಅಮ್ಮನಿಗೆ ಪೂಜೆ ಮಾಡಿಸ್ಕೊಂಡು ಹೋಗಿ. ಸೊ ನಿಮಗೆ ಅಡ್ರೆಸ್ ಬೇಕಾದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಅಡ್ರೆಸ್ನ ಕಳಿಸ್ತೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.